Hello sir, ನಮಸ್ಕಾರ.
Hello hello ಹಾಂ, ಹೇಳಿ.
ಸರ್, ಫ್ಲಿಪ್ಕಾರ್ಟಿಂದ.
ಹ್ಞೂ.
ಫ್ಲಿಪ್ಕಾರ್ಟಿಂದ.
ಫ್ಲಿಪ್ಕಾರ್ಟಾ?
ಫ್ಲಿಪ್ಕಾರ್ಟ್.
ಹಾಂ, ಹೇಳಿ.
ಸರ್, ಎರಡು ಲೋಡ್ ಹೊಂಗೆ ಇತ್ತಲ್ಲ, ಎಲ್ಲಿ ಇಳಿಸೋದು?
ಎರಡು ಲೋಡು
ಹೊಂಗೆ.
ಹೊಂಗೆ?
ಹಾಂ.
ಹೊಂಗೆ ಆರ್ಡ್ರ್ ಮಾಡಿರಾ?
ಹಾಂ, ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದೀರಾ ಸರ್?
ಯಾರು, ನಾವಾ?
ಹಾಂ. ಗಣೇಶ್ ಗಣೇಶ್ ಅಂತ.
ಯಾರು? ಗಣೇಶ್ ದೇವಾಡಿಗನಾ?
ಹಾಂ.
ಏ, ಲೋಡಿಗೆ ಎಷ್ಟು ಅದು?
ಹಲೋ.
ಹಾಂ, ಲೋಡಿಗೆ ಎಷ್ಟು?
ಲೋಡ್ ನೀವು ಬುಕ್ ಮಾಡಿದ್ರಲ್ಲ ಸರ್, ನಾವು ಇಳಿಸಲಿಕ್ಕೆ ಹೋಗುದು ಅಷ್ಟೇ.
ಹೌದಾ?
ಹಾಂ.
ಎರಡು ಲೋಡ್ ಹೊಂಗ್ಯಾ?
ಎರಡು ಲೋಡ್ ಹೊಂಗೆ.
ಯಾವ್ದು, 3 ಯೂನಿಟಾ?
ಹಾಂ, ಹೌದು ಸರ್.
ಎಲ್ಲಿಂದ ಬಪ್ಪುದು?
ಹಳ್ಳಾಡಿ ಸರ್.
ಹಳ್ನಾಡಿಂದನಾ?
ಹಾಂ.
ಹಾಂ ಹಾಂ, ಈಗ ಎಂತ ಮಾಡೋದು?
ಎಲ್ಲಿ ಇಳಿಸೋದು ಸರ್? ವಂಡ್ಸೆ ಎಲ್ಲು ಲೊಕೇಶನ್ ಯಾವುದು?
ಹಾಂ.
ಹಲೋ.
ಹಾಂ, ಲೊಕೇಶನ್ ವಂಡ್ಸೆ ಬಂದು ನಂಗೆ ಫೋನ್ ಮಾಡಿ. ಹಲೋ.
ನಾವೀಗ ವಂಡ್ಸೆಲಿದ್ದಲ್ಲ ಸರ್.
ವಂಡ್ಸೆಗಿದ್ರಾ?
ಹಾಂ.
ಒಂದು 5 ನಿಮಿಷ ಬಂದೆ, ನಾನು ಕೆಳಗಿದ್ದೆ. ಹಲೋ.
ಹಲೋ.
5 ನಿಮಿಷ ಬಂದೆ, ನಾನು ಕೆಳಗಿದ್ದೆ.